ಇಪ್ಪತ್ನಾಲ್ಕು ಲೋಕಸಭೆ ಚುನಾವಣೆ ಏನಪ್ಪಾ ಅಂದ್ರೆ ಇದು ನಮ್ಮ ದೇಶವನ್ನು ಬದಲಿಸುವಂತ ನರೇಂದ್ರ ಮೋದಿಯನ್ನು ಶಕ್ತಿಗೊಳಿಸಲು ಎಲ್ಲರೂ ಕೈಗೂಡಿಸಬೇಕು. ನಮ್ಮ ಕೆಲಸವೇನಪ್ಪಾ ಅಂದರೆ ಇನ್ನೇ ಇರುವುದು ಕೇವಲ ನಾಲ್ಕು ದಿನಗಳು ಮಾತ್ರ. ಈ ನಾಲ್ಕು ದಿನಗಳಲ್ಲಿ ನಮ್ಮ ಎಫೆಕ್ಟ್ ಅಂದ್ರೆ ನಮ್ಮ ಕೆಲಸ ಎಷ್ಟು ಇದ್ರೂ ಕಮ್ಮಿನೇ. ಅದಕ್ಕಾಗಿ ಈಗ ಸೇರಿದಂತ ನನ್ನ ಬಿಜೆಪಿ ಕಾರ್ಯಕರ್ತರು ಮತ್ತು ತಾಯಂದಿರು, ಶ್ರದ್ಧೆ ಎಲ್ಲ ನನ್ನ ಅಕ್ಕ ತಂಗಿಯರಲ್ಲಿ ವಿನಂತಿ ಮಾಡಿಕೊಳ್ಳೋದೇನಂದ್ರೆ, ಕೆಲಸ ಇರ್ತವೆ, ನಾವು ಇರೋವರೆಗೂ ನಮ್ಮ ಕೆಲಸ ಇರುವುದೇ ಇದು. ಅದಕ್ಕಾಗಿ ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀನಿ, ನಾವು ನಾಲ್ಕೈದು ದಿವಸ ಸಂಘಟನೆ ಹೆಂಗಿರ್ಬೇಕಪ್ಪ ಅಂದ್ರ ನಮ್ಮನ್ನ ನೋಡಿ ಇನ್ನೊಂದು ಪಕ್ಷದವ್ರು ಅನ್ಬೇಕು, ಬಿಜೆಪಿ ನೋಡಿ ಕಲೀರಲೇ ನೀವು ಆ ಟೈಪ್ ಸಂಘಟನೆ ಮಾಡ್ಬೇಕಂತ ಒಂದು ಶಕ್ತಿ ತೋರಿಸ್ಬೇಕು ನೀವೆಲ್ಲರ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಮಿತ್ರರೇ. ಅದೇ ರೀತಿಯಾಗಿ ಮೊನ್ನೆ ತಾನೇ ಈ ಇಲ್ಲೇ ಒಂದು ಸರ್ಕಲ್ ವೇದಿಕೆಯಲ್ಲಿ ಮಾತಾಡಿದ್ರು ಮಹಾನಾಯಕರು ಎಲ್ಲರೂ, ನಾವು ಮುಸಲ್ಮಾನ ವಿರೋಧಿಗಳು ಬಿಜೆಪಿ ಅಂತ. ಹೌದು, ನಾವು ಮುಸಲ್ಮಾನ ವಿರೋಧಿಗಳು. ಯಾ ವಿರೋಧಿಗಳು? ದೇಶ ದ್ರೋಹಿಗಳು, ದೇಶದ ವಿರೋಧ ಜೈಕಾರ ಕೂಗುವರು, ನಮ್ಮ ಸಮಾಜಕ್ಕೆ ಧಕ್ಕೆ ಮಾಡುವವರು, ಅಂತ ಮುಸಲ್ಮಾನ ವಿರೋಧಿಗಳು ನಾವು ಬಿಜೆಪಿಯರೇ. ಈಗಾದ್ರೂ ನಾವು ಒಪ್ಪಿಕೊಳ್ಳುತ್ತೇವೆ. ಅದಕ್ಕಾಗಿ ನಾನು ಹೇಳ್ತೇನೆ, ನನ್ನ ಮುಸಲ್ಮಾನರ ಹಿಂದೂ ಏನೈತಿ, ನಾವು ಹಿಂದೂ ಮುಸಲ್ಮಾನರು ಏನದಿರಿ, ನಮ್ಮ ಸನಾತನ ಮುಸಲ್ಮಾನರು ಬೇರೆ, ಈ ಭಯೋತ್ಪಾದಕ ಮುಸಲ್ಮಾನರೇ ಬೇರೆ. ಸನಾತನ ಮುಸಲ್ಮಾನರಲ್ಲಿ ಸನಾತನ ಮುಸಲ್ಮಾನರಲ್ಲಿ ತಿಳಿಸೋದು ಏನಂದ್ರೆ, ಇಷ್ಟು ವರ್ಷ ನೀವು ಕಾಂಗ್ರೆಸ್ಗೆ ಕೆಲಸ ಮಾಡಿರಿ, ನೀವು ಓಟ್ ಹಾಕಿರಿ, ಸರಿ ಆಯ್ತು, ಅವರಿಂದ ಏನು ಒಂದು ಕೆಲಸ ತಗೊಂಡಿರಂತ ನಿಮ್ಮ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳ್ರಿ, ನಾವು ಕಾಂಗ್ರೆಸ್ ಕಡೆಯಿಂದ ಮುಸಲ್ಮಾನರು ಈ ಮೆಟ್ಟಿಗೆ ಬೆಳೆದಿರ ಅನ್ನೋದು ನೀವು ತೋರ್ಸ್ಕೊಳ್ರಿ. ಆದ್ರೆ ನಾವ್ ಹೇಳ್ತೀರಿ ಮುಸಲ್ಮಾನರಿಗೆ ಏನು ಮಾಡಿರಿ ಅಂತಂದು. ಅಟಲ್ ಬಿಹಾರಿ ಬಿ ವಾಜಪೇಯಿ ಅವರಿದ್ದಾಗ ಡಾಕ್ಟರ್ ಅಬ್ದುಲ್ ಕಲಾಂ ಅವರಿಗೆ ನಾವು ರಾಷ್ಟ್ರಪತಿ ಮಾಡಿದವರು ಈ ಬಿಜೆಪಿ ಪಕ್ಷ. ಆ ದಲಿತರ ಬಗ್ಗೆ ಮಾತಾಡ್ತೀರಿ, ದಲಿತರ ರಾಷ್ಟ್ರಪತಿ ಮಾಡಿದವರು ಈ ಬಿಜೆಪಿ ಪಕ್ಷ. ಒಬ್ಬ ಬುಡಕಟ್ಟ ಜನಾಂಗದ ರಾಷ್ಟ್ರಪತಿ ಮಾಡಿದವರು ಈ ಬಿಜೆಪಿ ಪಕ್ಷ. ಈ ಕಾಂಗ್ರೆಸ್ ಅವರು ನಿಮ್ಗೆ ಹೆಂಗ ತಲೆ ತುಂಬ್ಯಾರಪ್ಪ ಅಂದ್ರ, ಬಿಜೆಪಿ ಅವರು ಒಂದ್ ನಮೂನಿ ನಿಮ್ಗೆ ದೆವ್ವ ಭಯ, ಅವರು ಭೂತ ಭೂತ ಅಂತ ತಲೆ ತುಂಬ್ಯಾರ. ನಿಜವಾದ ಭೂತ ಕಾಂಗ್ರೆಸ್ ಅವರು. ಎದಕ್ಕಾದ ಹೇಳ್ರಿ, ಉತ್ತರ ಪ್ರದೇಶ ಮತ್ತು ಆ ನಮ್ಮ ರಾಜಸ್ಥಾನ ಈ ಎಲ್ಲಾ ರಾಜ್ಯಗಳಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಆತ ನಮ್ಮ ನಮ್ಮ ಸರ್ಕಾರಗಳಲ್ಲಿ ಇದ್ದು, ಒಂದಾದರೂ ಹಿಂದೂ ಮುಸಲ್ಮಾನರ ಜಗಳ ಆಗಿಲ್ಲ ಇನ್ನವರೆಗೂ. ಈ ನಾವು ಮುಸಲ್ಮಾನರಿಗೆ ಜಗಳ ಹಚ್ಚೋದು ನಾವಲ್ಲ, ನಿಮ್ಮನ್ನ ಜಗಳ ತಿಳಿಸಿ ನಿಮ್ಮ ಕಡೆಯಿಂದ ಪಾಪದ ಕೆಲಸ ಮಾಡಿಸಂತ ಯಾರು ಇದ್ರ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ನೀವೆಲ್ಲ ಸನಾತನ ಮುಸಲ್ಮಾನರು ದಯವಿಟ್ಟು ಇಲ್ಲಿ ನಾವು ಇಲ್ಲಿ ಲಕ್ಷ್ಯ ಕೊಟ್ಟು ಕೇಳ್ರಿ, ನೀವು ಹಾಕ್ರಿ ಬಿಡ್ರಿ ನಿಮ್ಮ ವಿಚಾರ. ಆದ್ರೆ ನಿಮ್ಮ ಬಗ್ಗೆ ಒಳ್ಳೆದನ್ನು ಕಲಿಯುವ, ಒಳ್ಳೆದನ್ನು ಮಾಡುವಂತ ಯಾವ್ದಾದ್ರು ಪಕ್ಷವಿದ್ದರೆ ಅದು ನಮ್ಮ ಭಾರತೀಯ ಜನತಾ ಪಕ್ಷ ಮಾತ್ರ. ನೀವು ನಮ್ಮಿಂದ ಏನಾರ ಯೂಸ್ ತಗೋಬೇಕಾದ್ರೆ ನಿಮ್ಗೆ ಕೊಡುವಂತ ಶಕ್ತಿ ಇರೋದು ಭಾರತೀಯ ಜನತಾ ಪಕ್ಷದಿಂದ ಮಾತ್ರ. ನೀವು ಕಾಂಗ್ರೆಸ್ ಇಂದ ತಗೊಂತೀನಿ ಅನ್ನೋದು ತಲೆಯಿಂದ ತೆಗೆದು ಬಿಡಿರಿ. ನಮ್ಮ ಸಾಹೇಬರು ಹೋದ ಸಲ ಐದು ವರ್ಷ ಈ ಈ ಮತಕ್ಷೇತ್ರದಲ್ಲಿ ಎಂ ಎಲ್ ಎ ಆಗಿದ್ರು. ಒಂದರ ಹಿಂದೂ ಮುಸ್ಲಿಂ ಜಗಳ ಆಗಿದೆಯಾ? ಒಬ್ಬ ನಮ್ಮ ಹಿಂದೂ ಕಾರ್ಯಕರ್ತ ಹೋಗಿ ಯಾರೋ ಮುಸಲ್ಮಾನರಿಗೆ ಹೊಡೆದ ಇತಿಹಾಸ ಇದೆಯಾ? ಇದ್ದರೆ ತೋರಿಸಿ. ಸುಮ್ಮನೆ ಅವ್ರು ಬಂದು ಹೇಳ್ತಾರಂತ ನೀವು ಕೇಳ್ಕೊಂಡ್ ಕುಂತ್ರ ನಿಮ್ಮನ್ನ ಯೂಸ್ ತಗೊಳೋದು ಹೆಂಗಪ್ಪ ಅಂದ್ರೆ ಒಂದು ಪ್ಲಾಸ್ಟಿಕ್ ಕಪ್ ಚಾ ತರ ಕುಡಿದು ಬಿಸಾಕ ಕುಡಿಯಾಕನ ಅಷ್ಟ ಮುಸಲ್ಮಾನರು ಬೇಕವರಿಗೆ, ಕುಡಿದ ನಂತರ ಮುಸಲ್ಮಾನರು ಬೇಕಾಗಿಲ್ಲ. ಅದಕ್ಕಾಗಿ ಎಲ್ಲ ನನ್ನ ಸನಾತನ ಮುಸಲ್ಮಾನರಿಗೆ ತಿಳಿಸೋದೇನೆಂದರೆ, ನೀವು ನಿಜವಾದ ಸನಾತನ ಮುಸಲ್ಮಾನರಾದರೆ ಭಾರತೀಯ ಜನತಾ ಪಾರ್ಟಿಯನ್ನ ಬೆಂಬಲಿಸಬೇಕು, ಅವರನ್ನು ಅವ್ರು ಅವ್ರಿಗೋಸ್ಕರ ನೀವು ದುಡಿಯಬೇಕು. ನಿಮಗೆ ಎಷ್ಟೊಂದು ಕೆಲಸ ಕೊಟ್ಟಿರಿ. ಕಿಸಾನ್ ಸಮ್ಮಾನ್ ಯೋಜನೆ ಈ ಮುಸಲ್ಮಾನರಿಗೆ ಎಷ್ಟ ನಾವು ಕೊಟ್ಟಿಲ್ಲ, ನಮ್ಮ ಭಾರತ ದೇಶದ ಎಲ್ಲಾ ಸಮಾಜದವರಿಗೂ ಕೊಟ್ಟಾರೆ. ಮುಸಲ್ಮಾನರು ಬೇಡ, ಕ್ರಿಶ್ಚಿಯನ್ರು ಬೇಡ ಅಂತ ಹೇಳ್ಯಾರ ಎಲ್ಲಾರು? ಅದಕ್ಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈಗ ಐದು ಕೆಜಿ ಅಕ್ಕಿ ಕೊಟ್ಟಾರ, ಅದು ಮುಸಲ್ಮಾನರಿಗೆ ಕೊಡಬಾರ್ದಪ್ಪ, ಬರೀ ಹಿಂದೂ ಮಂದಿ ಕೊಡ ಅಂತ ಹೇಳ್ಯಾರ. ನಮ್ಮಲ್ಲಿ ಭೇದ ಭಾವ ಇಲ್ಲ, ನಾವು ಮುಸಲ್ಮಾನ ವಿರೋಧಿಗಳು. ಆಗ ಎಂತ ವಿರೋಧಿಗಳು ಅಂದ್ರ ನಮ್ಮ ವಿರುದ್ಧ, ನಮ್ಮ ಧರ್ಮದ ವಿರುದ್ಧ ಯಾರು ಕೆಲಸ ಮಾಡ್ತಾರ ಅವರು ವಿರೋಧಿಗಳು. ನಾವು ಅಂತರಿಗೆ ನಾವು ಯಾವಾಗಲೂ ಬೆಂಬಲ ಕೊಡಲ್ಲ. ನಮ್ಮ ಸನಾತನ ಮುಸಲ್ಮಾನರಿಗೆ ಏನೈತಲ್ಲ, ಸದಾಕಾಲ ಗೌರವದಿಂದ ಕಾಣುವಂತ ಏಕೈಕ ಪಕ್ಷ ಇದ್ದರೆ ಅದು ಭಾರತೀಯ ಜನತಾ ಪಕ್ಷ. ಎಲ್ಲ ನನ್ನ ಇಳಕಲ್ ಮತ ಬಾಂಧವರಲ್ಲಿ ಒಂದು ವಿನಂತಿ. ಪ್ರಥಮವಾಗಿ ಯಡಿಯೂರಪ್ಪ ಅವರು ಸಿಎಂ ಆದಾಗ ಒಬ್ಬ ಅಲ್ಪಸಂಖ್ಯಾತರ ಮಿನಿಸ್ಟರ್ ಮಾಡ್ತೀನಿ ಅಂತ ಹೇಳಿದ್ರು. ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದು ಯಾರು ಇದ್ರೆ ಅದು ಯಡಿಯೂರಪ್ಪನವರು. ನಾವು ಮುಸಲ್ಮಾನರಿಗೆ ನಾವು ಸಚಿವ ಸ್ಥಾನ ಕೊಟ್ಟಂತ ಏಕೈಕ ಪಕ್ಷ ಯಾರಿದ್ರೆ ಬಿಜೆಪಿನೇ. ಅದಕ್ಕಾಗಿ ನಾನು ಎಲ್ಲಾ ಸನಾತನ ಮುಸಲ್ಮಾನರಿಗೆ ಹೇಳ್ತೀನಿ, ನಾವು ಬಿಜೆಪಿಯವರು, ಬಿಜೆಪಿ ಹೇಳ್ತೀರಲ್ಲ, ಸನಾತನ ಮುಸಲ್ಮಾನರಿಗೆ ಗೌರವದಿಂದ ನೋಡ್ತೀರಿ. ಮಹಾರಾಜರ ವಂಶಸ್ಥರು ಯಾರಿದ್ದರೆ ನಾವು ಬಿಜೆಪಿಯವರು. ಎದಕ್ಕಪ್ಪ ಅಂದ್ರ ಅವಾಗ ಶಿವಾಜಿ ಮಹಾರಾಜರ ಅಂಗರಕ್ಷಕರು ಎಲ್ಲರೂ ಮುಸಲ್ಮಾನರೇ. ಆದ್ರೆ ಸನಾತನ ಮುಸಲ್ಮಾನರವರು ನಮ್ಮ ದೇಶ ಅನ್ನ, ನಮ್ಮ ದೇಶದ ಗಾಳಿ, ನಮ್ಮ ಸಮಾಜದ ಬಗ್ಗೆ ಓಡಾವಂತ ಒಬ್ಬ ಒಳ್ಳೆಯ ಮುಸಲ್ಮಾನರಿದ್ದು ಅಂತ ಮುಸಲ್ಮಾನರಿಗೆ ನಾವು ಮರ್ಯಾದೆ ಕೊಡ್ತೇವೆ. ಈಗ ಬಂದು ಬಾಂಬ್ ಬ್ಲಾಸ್ಟ್ ಮಾಡಿದ ಪಾಕಿಸ್ತಾನಕ್ಕೆ ಜೈ ಅಂದ ಅಂತರಿಗೆ ನಾವು ಯಾವಾಗಲೂ ಸಪೋರ್ಟ್ ಮಾಡೋ ಮಂದಲ್ಲ. ನಾವು ರಾತ್ರಿ ಆಗಲ್ಲ ಯಾವಾಗ ಎಬ್ಬಿಸಿ ಕೇಳಿದ್ರು ಅಂತ ವಿರೋಧಿಗಳೇ ನಾವು. ಅದಕ್ಕಾಗಿ ಎಲ್ಲರೂ ನಮ್ಮ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ಕೊಂತೀನಿ, ದಯವಿಟ್ಟು ಎಲ್ಲ ಅಲ್ಪಸಂಖ್ಯಾತ ಮುಸಲ್ಮಾನರಲ್ಲಿ ಒಂದು ವಿನಂತಿ, ನೀವು ನಮ್ಮ ಪಕ್ಷಕ್ಕೆ ಎದಕ್ಕೆ ಬೆಂಬಲ ಮಾಡಿದ್ರ ಅಂತಂದ್ರ ತ್ರಿವಳಿ ತಲಕ್ ಮಾಡಿದಂತ ನಮ್ಮ ಮೋದಿಜಿಯವರು, ನಿಮ್ಮ ಎಂತ ಸೋದರರು ಯಾರು ಅಲ್ಪಸಂಖ್ಯಾತ ಸೋದರರಿಗೆ ಸ್ವಾತಂತ್ರ್ಯ ಕೊಟ್ಟಂತ ಯಾವ್ದಾರ ಪಕ್ಷ ಇದ್ರ ಅದು ನರೇಂದ್ರ ಮೋದಿ ಅವರು. ಇಂಥ ಪಕ್ಷಕ್ಕೆ ನೀವು ದ್ರೋಹ ಮಾಡಿದ್ರೆ ನಿಮ್ಮ ಜೀವನ ಯಾವಾಗಲೂ ಸಾರ್ಥಕ ಆಗೋದಿಲ್ಲ. ಯಾಕಂದ್ರೆ ಕೊಟ್ಟ ಮಾತಿನಂತೆ ನಡೆದಂತ ಯಾರ ಒಬ್ಬ ಪ್ರಧಾನಮಂತ್ರಿ ಆಗಿದ್ದರೆ ಅದು ನರೇಂದ್ರ ಮೋದಿ ಮಾತ್ರ. ಅದಕ್ಕಾಗಿ ಎಲ್ಲರಲ್ಲಿ ವಿನಂತಿ ಮಾಡ್ಕೊಂತೀನಿ, ಇವತ್ತಿಂದ ನಮ್ಮ ಕಾರ್ಯಕರ್ತರು ನಾಲ್ಕೈದು ದಿವಸ ಒಟ್ಟ ಮನೆಗೆ ಹೋಗ್ಬಾರ್ದು. ನಮ್ದೇನಪ್ಪ ಕೆಲಸ? ಬೆಳಗ್ಗೆ ಆರ್ ತಾಸು, ಸಂಜೆಗೆ ಆರ್ ತಾಸು ಹೋಗೋದು, ಪಕ್ಷದ ಬಗ್ಗೆ ಹೇಳೋದು. ನಮ್ಮ ಎಲ್ಲ ಸನಾತನ ಮುಸಲ್ಮಾನರಿಗೆ ಹೇಳ್ರಿ ನೀವು, ಎದಕ್ಕಪ್ಪ ಹಿಂಗ್ ಹಿಂಗ್ ಐತಿ, ನಾವ್ ಹಿಂಗ ಮಾಡಿದ್ರಿ, ಇಂಥ ಕೆಲಸ ಕೊಟ್ಟಿರಿ, ನಿಮಗ ಪ್ರಚೋದನೆ ಕೊಟ್ಟು ಜಗಳ ಮಾಡೋರು, ದೊಬ್ಬೆ ಮಾಡಿಸೋಂಥವ್ರು ಯಾರಪ್ಪ ಇದ್ರೆ ಅದು ಕಾಂಗ್ರೆಸ್. ನಾವು ಯಾರ ಇನ್ನವರೆಗೆ ಬೇಕಾ ಪೊಲೀಸ್ ಇಳಕಲ್ ಸ್ಟೇಷನ್ ಇಷ್ಟು ಹಿಸ್ಟ್ರಿ ತೆಗೆದ್ ನೋಡ್ರಿ, ಹಿಂದೂಗಳು ಹೋಗಿ ಯಾವಾಗಲೂ ಮುಸಲ್ಮಾನರಿಗೆ ನಾವು ಇದು ಕಂಪ್ಲೇಂಟ್ ಮಾಡಿಲ್ಲ. ನಮ್ಮ ಮುಸಲ್ಮಾನರೇ ಹೋಗಿ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದು ಇತಿಹಾಸ ಐತಿ. ಅದಕ್ಕಾಗಿ ನಾ ಹೇಳ್ತೀನಿ, ಕಾಂಗ್ರೆಸ್ ಅವರು ನಿಮ್ಮನ್ನ ಯೂಸ್ ಮಾಡಿ ಒಗಿತಾರ. ನಿಮಗೇನಾರ ಭವಿಷ್ಯ ಇತ್ತಪ್ಪ ಅಂದ್ರ ಸನಾತನ ಮುಸಲ್ಮಾನರಲ್ಲಿ ಹೇಳ್ತೀನಿ, ನಿಮಗೇನಾರ ಭವಿಷ್ಯ ಕಾಳ್ಬೇಕಾದ್ರ ಭಾರತೀಯ ಜನತಾ ಪಾರ್ಟಿಯನ್ನ ಬೆಂಬಲಿಸಿ ಗದ್ದಿಗೌಡರಿಗೆ ಓಟ್ ಹಾಕ್ಬೇಕು. ಅದೇ ರೀತಿಯಾಗಿ ನರೇಂದ್ರ ಮೋದಿ ಅವರಿಗೆ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು. ಅದಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ, ನನ್ನೆಲ್ಲಾ ಬಿಜೆಪಿ ಕಾರ್ಯಕರ್ತರು ನನಗ ಏನ ಮಾಡ್ಯಾರ ಅಂತ ಮುಖ್ಯ ಅಲ್ಲ, ಪಕ್ಷಕ್ಕೆ ನಾನೇನ್ ಮಾಡೀನಿ ಅನ್ನೋದು ಮುಖ್ಯ. ಪಕ್ಷವನ್ನು ಗುರುತಿಸುತ್ತಾ ಗುರುತಿಸಿ ನಮ್ಗೆ ಅಧಿಕಾರ ಕೊಡುತ್ತಾ. ಅದಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ, ನಾಲ್ಕೈದು ದಿವಸ ಐತಿ, ಎಲ್ಲರೂ ಹೋಗೋಣ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಲೀಡ್ ತರ್ಬೇಕು ಅಷ್ಟೇ. ನಾವು ನಾವು ಇನ್ನೊಬ್ರ ಬಗ್ಗೆ ಮಾತಾಡಬಾರ್ದು. ಯಾ ವಿರೋಧ ಪಕ್ಷ ಮಾತಾಡಕ್ಕೆ ದೊಡ್ಡ ದೊಡ್ಡ ಅದಾರ, ನಮ್ಮ ಹಿರಿಯರೆಲ್ಲ ಮಾತಾಡ್ತಾರ. ಏಕೆ ಕಾಂಗ್ರೆಸ್ ಸರ್ಕಾರ ಹೆಂಗೈತಿ ಅಂದ್ರ ಐದ್ ಕೆಜಿ ಅಕ್ಕಿ ನಮ್ಮ ಮೋದಿಯವ್ರು ಕೊಟ್ರ, ಐದ್ ಕೆಜಿ ಕೊಡ್ತೀನಿ ಅಂದ್ರೆ ಇವ್ರು ಅಕ್ಕಿ ಕೊಡ್ಲಿಲ್ಲ, ರೊಕ್ಕ ಕೊಟ್ರ. ಅಂದ್ರೆ ಇಷ್ಟ್ರ ಮೇಲೆ ತಿಳ್ಕೋಬೇಕು, ಒಂದು ರಾಜ್ಯ ನಡೆಸಕ್ಕೆ ಐದು ಕೆಜಿ ಅಕ್ಕಿ ಇವ್ರ ಮುಖಕ್ಕ ಹುಟ್ಟಾವಲ್ದಂದ್ರ ಇವ್ರೇನು ಆ ದೇಶ ಆಳ್ತಾರ್ರಿ? ಐದು ಕೆಜಿ ಇಂಥ ಮಹಾನ್ ನಾಯಕರಿದ್ದು ಒಂದು ರಾಜ್ಯಕ್ಕೆ ಐದು ಕೆಜಿ ಅಕ್ಕಿ ಇವ್ರ ಮುಖಕ್ಕೆ ಹುಟ್ಟಾವಲ್ಲ ಅಂದ್ರ ಇಂಥವ್ರು ಓಟ್ ಹಾಕ್ಯಾರ ನಮ್ಗೆ ಏನ್ ಸ್ವಾರ್ಥ? ಅದಕ್ಕಾಗಿ ರೈತರ ಜೋಡಿ, ಬಡವರ ಜೋಡಿ, ದೀನದಲಿತರ ಜೋಡಿ ಎಲ್ಲರನ್ನು ಸಮಾನ ಕಾಯುವ ಯಾವ್ದಾದ್ರು ಪಕ್ಷವಿದ್ರ ಅದು ನಮ್ಮ ಭಾರತೀಯ ಜನತಾ ಪಾರ್ಟಿ ಮಾತ್ರ. ಅದಕ್ಕಾಗಿ ನಾವೆಲ್ಲರೂ ಹೇಳ್ಬೇಕು, ಮೋದಿ ಅವರು ಏನೇನು ಸ್ಕೀಮ್ ಅದವು, ಏನೇನ್ ಏನೇನು ಮಾಡ್ಯಾರ, ಜಾತಿ ಭೇದ ಏನೂ ಮಾಡಿಲ್ಲ ಏನ್ರಿ. ಅದಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ, ನಾಲ್ಕೈದು ದಿವಸ ನಮ್ದೇನು ಕೆಲಸ ಪಗಸಿ ಎಲ್ಲ ಬಗದಿ ಕೊಟ್ಟು ನಾವು ಕಾರ್ಯಕ್ರಮ ಮಾಡೋಣ. ಎಷ್ಟು ಸಾಧ್ಯ ಆಗತ್ತ ಮನೆ ಮನೆ ಪ್ರಚಾರ ಮಾಡಿ ಎಷ್ಟು ಸಾಧ್ಯ ಆಗುತ್ತ ಅಷ್ಟು ನಮ್ಮ ಇಳಕಲ್ ನಗರದಿಂದ ನಾವು ಬಿಜೆಪಿ ಪಕ್ಷಕ್ಕೆ ಹೆಚ್ಚಿನ ಬಹುಮತ ಕೊಟ್ಟು ನಮ್ಮ ಶಕ್ತಿ ಏನು ಅನ್ನೋದು ತೋರಿಸ್ಬೇಕು. ಅದಕ್ಕಾಗಿ ನೀವೆಲ್ಲ ರೆಡಿ ಇದ್ದೀರಲ್ಲ? ಎಲ್ಲರೂ ಯಾರಿಗೆ ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ವಂದೇ. ನಮಸ್ಕಾರ.